5-1, 5-1. 4 ಅಂಕದ ಮುನ್ನಡೆಯಲ್ಲಿರುವಂತಹ ಪುರಬ್ಬೆ ಮನೆ. 5-1, 5-1. ಸರ್ವಿಸ್ ನಲ್ಲಿ ವೈಫಲ್ಯತೆ. ಈ ಭಾಗದಿಂದ ಆ ಭಾಗಕ್ಕೆ ಹೋಗಲೊಪ್ಪದಂತಹ ಚೆಂಡು. 2-5ರಲ್ಲಿದೆ ಪಂದ್ಯ. 2-5. ಆಯ ತಪ್ಪಿದಂತಹ ಸೇವೆ. 6-2. ಪಂದ್ಯದಲ್ಲಿ ಅವರು ಗೆಲ್ಲುತ್ತಾರೋ ಇವರು ಗೆಲ್ಲುತ್ತಾರೋ? ಖಾಲಿ ಜಾಗದ ಭರ್ತಿ. 7-2, 7-2.
ಬರ್ತಾರೆ ಲಕ್ಕು.
7-2ರಲ್ಲಿದೆ ಪಂದ್ಯ. ಒಂದೊಂದು ಅಂಕಕ್ಕೂ ಕೂಡ ಹೋರಾಟ, ಕಾದಾಟ, ಸೆಣಸಾಟವನ್ನ ಮಾಡಿಕೊಳ್ಳುತ್ತಿರುವಂತಹ ಈ ತಂಡಗಳು. ತಾನಾಡುವುದರೊಂದಿಗೆ ಅಲಾತವಾಗಿ ಬಿದ್ದಿರುವಂತಹ ವಾಲಿಬಾಲ್.
ಇದು ಅಂತ ಅನ್ಕೊಂಡ್ರೆ GGR.
2-8. ಆಯ ತಪ್ಪಿದಂತ ಹೊಡೆತ. 3-8ರಲ್ಲಿದೆ ಪಂದ್ಯ. 3-8, 3-8. ಫಸ್ಟ್ ಪಾಸ್ ನ ಕೊರತೆ. 4-8ರಲ್ಲಿದೆ ಪಂದ್ಯ. 4-8. ನಾಕೌಟ್ ಮಾದರಿಯ ಪಂದ್ಯಾಟ ಸಾಗಿ ಬರ್ತಾ ಇದೆ. 25 ಅಂಕದ ಒಂದು ಸುತ್ತು. 6-8. ದಯವಿಟ್ಟು ಸ್ಕೋರರ್ ನಮ್ಮೊಂದಿಗೆ ಕಾರ್ಯವನ್ನು ನಿರ್ವಹಿಸಿಕೊಡ್ಬೇಕು. ಸಮಬಲಕ್ಕಾಗಿ ಕೇವಲ 2 ಅಂಕದ ಬೇಡಿಕೆ. ಹೊಂದಾಣಿಕೆ ಆಟದ ವೈಫಲ್ಯತೆ. 7-8, 7-8. ಬೆನ್ನಟ್ಟಿ ಬರ್ತಾ ಇರುವಂತಹ ಕಿಂಬೈಲು. 7-8, 7-8. ಆಯ ತಪ್ಪಿದಂತ ಹೊಡೆತ. ಹೊಡೆದಿದ್ದೇನೋ ಸರಿ ಇತ್ತು, ಆದರೆ ವಾಲಿಬಾಲ್ ಅಂಕಣ ಇನ್ನೂ ಸ್ವಲ್ಪ ದೊಡ್ಡದಿರಬೇಕಿತ್ತೇನೋ. 8-8ರ ಸಮಾಬಲ. 8-8. ಜಾರಿಗುಂಟು 15,000ದ ಗಟ್ಟು. ಓಹೋ! ಆಯ ತಪ್ಪಿದಂತ ಹೊಡೆತ. ಊಟ ಬಹಳಷ್ಟು ಜಾಸ್ತಿ ಆಯ್ತು ಅನ್ಸುತ್ತೆ. 9-8, 9-8. ಆಯ ತಪ್ಪಿದಂತ ಹೊಡೆತ. 9-9ರ ಸಮಬಲ. 9-8, 9-9.
10-9, 10-9ರಲ್ಲಿದೆ ಪಂದ್ಯ. 11-9ರಲ್ಲಿದೆ ಪಂದ್ಯ. ಕ್ಷಮಿಸಿ, 10-10ರ ಸಮಬಲ. 10-10. ಇದು ವಾಲಿಬಾಲ್ನ ಗಮ್ಮತ್ತು. 10-10. ಚೆಕ್ಔಟ್ನ ಲಾಭವನ್ನ ತಮ್ಮ ನಟ್ಟನ್ನ ಮುಟ್ಟಿಕೊಂಡ ಬರಿದ್ದಾರೆ. 11 ನಟ್ಟನ್ನ ಮುಟ್ಟಿದ್ದೀರಿ ಎನ್ನುವಂತಹ ಸೂಚನೆ. 11-10ರಲ್ಲಿ 1 ಅಂಕದ ಮುನ್ನಡೆಯಲ್ಲಿರುವಂತಹ ಪುರಪ್ಪೆ ಮನೆ. 12-10ರಲ್ಲಿದೆ ಪಂದ್ಯ. 12-10. 12-10ರಲ್ಲಿ ಪ್ರಥಮ ದಿನಕ್ಕಿಯ ವಿಶ್ರಾಂತಿಯ ಕರೆಯನ್ನು ರವಾನಿಸಿಕೊಂಡ ಬರಿದ್ದಾರೆ. ಈಗಾಗಲೇ ಪ್ರಥಮ ತುರ್ತು ಸಭೆಯನ್ನು ಕೈಗೆತ್ತಿಕೊಂಡು ಬರಿದ್ದಾರೆ. ಯಾರು ಎಲ್ಲಿ ಎಡವಿದ್ದೀರಿ ಅನ್ನುವಂಥ ಸೂಚನೆಯನ್ನು ಮುಂದಿಟ್ಟುಕೊಂಡು ಮತ್ತೆ ಹೊಸ ವಿಷಯವನ್ನು ಕಟ್ಟಿಕೊಂಡು ಒಳ ಪ್ರವೇಶವನ್ನು ಕಂಡುಕೊಳ್ಳುತ್ತಿರುವಂತಹ ಈ ತಂಡಗಳು. ಎಸ್, ಆಯ ತಪ್ಪಿದಂತ ಹೊಡೆತ. ಅಂಕಣದ ಬದಲಾವಣೆ. 13-10ರಲ್ಲಿ ಅಲ್ಲಿದೆ ನಮ್ಮನೆ, ಇಲ್ಲಿ ಬಂದೆ ಸುಮ್ಮನೆ ಎನ್ನುವ ರೀತಿಯಲ್ಲಿ ಅಂಕಣವನ್ನು ಬದಲಾಯಿಸಿಕೊಳ್ಳುತ್ತಿರುವಂತಹ ಈರ್ವ ತಂಡಗಳು. ಇದೀಗಾಗಲೇ 3 ಅಂಕದ ಸ್ಪಷ್ಟ ಮುನ್ನಡೆಯಲ್ಲಿರುವಂತಹ ಪುರಪ್ಪೆ ಮನೆ. 13-10ರಲ್ಲಿದೆ ಪಂದ್ಯ.
ಅದು ಟೈ ಬ್ರೇಕ್ ಅಂತ. ಇನ್ ಕೇಸ್ ಅವ್ರೊಂದು ಇವ್ರೊಂದು ಗೆದ್ರೆ, ಎರಡನ್ನೂ ಒಂದೇ ಟೀಮ್ ಗೆದ್ರೆ ಅವ್ರು.
ಯಾಕ್ರೋ ಹಂಗ್ ಮಾಡ್ತೀಯಾ?
ಓಕೆ ಸರ್, ಇವತ್ತು ನೈಟ್ ಮಾತ್ರ ಇಟ್ಕೊಳ್ಳಿ.
13 ಸರ್ವಿಸ್ನಲ್ಲಿ ವೈಫಲ್ಯತೆ. ಈ ಭಾಗದಿಂದ ಆ ಭಾಗಕ್ಕೆ ಹೋಗಲೊಪ್ಪದಂತಹ ಚೆಂಡು. 11-13, 11-13. ಎಸ್, ಬಲಾಢ್ಯ ಹೊಡೆತ. ಮುಂದಿನ ಪಂದ್ಯಾಟಕ್ಕಾಗಿ ದಯವಿಟ್ಟು ಸಿದ್ಧತೆಯಲ್ಲಿರಿ.
ಒಳ್ಳೆ ಹೊಡಿತಾನಲ್ಲ ಅವನು, ಒಳಗೆ ಹೊಡಿತಾನ ನೋಡು.
ಕೆಬ್ಲೂರು ಬಾಯ್ಸ್ ವಿರುದ್ಧವಾಗಿ ಸಿದ್ದೇಶ್ವರ ಕಾಲೋನಿ. ಓಹೋ! ಅಲ್ಲಿಂದ ಅಲ್ಲಿಗೆ. 12-14, 12-14.
ಎಸ್, ಬಲಾಢ್ಯ ಹೊಡೆತದೊಂದಿಗೆ
ಇವರೇ
15-12ರಲ್ಲಿದೆ ಪಂದ್ಯ.
ಇವರೇ ತಮ್ಮನ್
15-12, 3 ಅಂಕದ ಮುನ್ನಡೆಯಲ್ಲಿರುವಂತಹ ಪುರಪ್ಪೆ ಮನೆ. 15-12. ಖಾಲಿ ಜಾಗದ ಭರ್ತಿ. ಆ ಜಾಗದಲ್ಲಿ ಒಂದು ಸುಂದರವಾದ ಮನೆಯನ್ನೇ ಕಟ್ಟಬಹುದಿತ್ತೇನೋ, ಮರುಭೂಮಿಯಷ್ಟು ಖಾಲಿ ಜಾಗ. ಎಸ್, 16-13ರಲ್ಲಿ ತಟ್ಟಿ ಮುಟ್ಟಿ ಒಂದು ಅಂಕವನ್ನು ತನ್ನದಾಗಿಸಿಕೊಂಡು ಬರಿದ್ದಾರೆ. 25 ಅಂಕದ ಒಂದು ಸುತ್ತು. 16-13, 16-13.
ಸರ್ವಿಸ್ ಮಾತ್ರ ಮತ್ತೆ ಮತ್ತೆ ನಿಂತು ಇಲ್ಲ. ಎಲ್ಲಿಗೆ ಹೊಂಟೆ?
ಹಾ, ಈಗ ಐತ್ ನೋಡು ಹೊಡ್ತಾ. ಐತ್ ನೋಡು.
ಯಾಕೋ ಬಂದು ಹೊಡಿಯಪ್ಪ. ಏಯ್ ಹೊಡಿಯ. ಯಾಕೋ ಬಂದು ಹೊಡೆದಿದ್ದ ನೋಡಿ ಏನಾರ.
ಛಬಾ.
ಖಾಲಿ ಜಾಗದ ಭರ್ತಿ. 17-13,
ಔಟು ಕೇಳಿದೆ ಇನ್ನೊಂಚೂರು.
ಕ್ಷಮಿಸಿ, 14-16.
ಏನೇನು? ಹಾ, ಫೋನ್ ಸರಿ ಆಗೈತೆ. ನೆನಪೇ ಆಗಲ್ಲ ಪಾಪನ್ ಕರ್ಕೊ ಬರೋಕೆ. ಈಗ ಮ್ಯಾಚ್ ಸ್ಟಾರ್ಟ್ ಆಯ್ತು, ಲೇಟ್ ಆಗತ್ತೆ. ಹಂಗೆ ಹೋಗಿ ಬಿಡು. ಇರ್ಲಿ ತಗ. ಈಗ ಮ್ಯಾಚ್ ಶುರು ಆಯ್ತು, ಈಗ ಫಸ್ಟ್ ಮ್ಯಾಚ್ ಆಗ್ತದೆ.
ಬಿತ್ ನೋಡು ಹೊಡ್ತಾ.
ಮತ್ತೆ ಖಾಲಿ ಜಾಗದ ಭರ್ತಿ. 15-16. ವಿಜಯಲಕ್ಷ್ಮಿ ಭಾರತ್ ಚಲ್ಲತೆ ಅವರಿಗೊಲಿತಾಳು, ಇಲ್ಲರಿಗೊಲಿತಾಳು.
ಬಿತ್ ನೋಡು ಹೊಡ್ತಾ.
ನೆಗೆದವನೊಬ್ಬ, ಜಿಗಿದವನೊಬ್ಬ, ಬಿಗಿದವನೊಬ್ಬ. ಇದು ವಾಲಿಬಾಲ್ ನಲ್ಲಿ ಮಾತ್ರ.
ಮಾತ್ರ ವಾಲಿಬಾಲ್ ಜಿಗಿದವನಪ್ಪ.
17-15.
ಸರ್ವಿಸ್ ಮಾತ್ರ ಇಲ್ಲ. ಯಾರೆಲ್ಲ ಕಾಲ್ ಹುಡುಗ. ಓಯ್.
ಲೈನ್ ಕ್ರಾಸ್, ನೀವು ಅಡುಗೆ ಮನೆಯನ್ನ ಪ್ರವೇಶವನ್ನ ಮಾಡಿಕೊಂಡವರಿದ್ದೀರಿ.
ಸೀದಾ ಹಾಗೆ.
15-18ರಲ್ಲಿದೆ ಪಂದ್ಯ.
ಐತ್ ನೋಡು ಸರು.
ಸರ್ವಿಸ್ ನಲ್ಲಿ ವೈಫಲ್ಯತೆ. ತವರು ಮನೆಗೆ ಹೋಗಿ ಬರುತ್ತೇನೆಂದ ಹೆಂಡತಿ ಮತ್ತೆ ತಿರುಗಿ ಗಂಡನ ಮನೆ ಕಡೆ ನೋಡಲೇ ಇಲ್ಲ. ಹಾಗೆ ತಟ್ಟಿದಂತ ಹೊಡೆತ. 17-18ರಲ್ಲಿದೆ ಪಂದ್ಯ. ಸಮಬಲಕ್ಕಾಗಿ 1 ಅಂಕದ ಬೇಡಿಕೆ. 17-18ರಲ್ಲಿದೆ ಪಂದ್ಯ. 17-18.
ಎಲ್ಲ ಜಂಪ್.
19-17.
ಮತ್ತೆ
17.
ಈಗ ಫುಲ್ ಅವ.
ವಾಲಿಬಾಲ್ ಆಡಿಸ್ತಾರೆ
ನೋಡಲ್ಲಿ ನೋಡ್ದನ.
20-17.
ಹೆಂಗ್ ಹೊಡ್ದ?
20-17.
ಏ ಸರಿ.
20-17ರಲ್ಲಿದೆ ಪಂದ್ಯ.
ಸರಿ ನೋಡ.
ಮುಂದಿನ ಪಂದ್ಯಾಟ ಕೆದಳಿ ಬಾಯ್ಸ್ ಹಾಗೂ ಸಿದ್ದೇಶ್ವರ ಕಾಲೋನಿ.
ಅಯ್ಯೋ ಹೊರಗೆ.
18-20ರಲ್ಲಿದೆ ಪಂದ್ಯ. 18-20. ಸರ್ವಿಸ್ ಚೆಂಡನ್ನ ಕೈಗೆತ್ತಿಕೊಂಡು ಬರೀತಾರೆ. 18-20. ನಟ್ಟನ್ನ ಮುಟ್ಟಿದ್ದೀರಿ ಎನ್ನುವಂತ ಸೂಚನೆ. ಪದೇ ಪದೇ ನಟ್ಟನ್ನ ಮುಟ್ಟಿ ಮುಟ್ಟಿ ನೋಡಲು ಅದೇನು ಟಚ್ ಸ್ಕ್ರೀನ್ ಮೊಬೈಲ್ ಅಲ್ಲ. 21-18, 21-18. 19-21. ಬೆನ್ನಟ್ಟಿ ಬರ್ತಾ ಇರುವಂತಹ ಈ ಭಾಗದ ಆಟಗಾರರು. 19-21, 19-21. ಶಾಪ ಸ್ಥಾನಕ್ಕೆ ತಕ್ಕ ಮೇಳ.
ಯಾರು ಹೊಡೆದಿದ್ದು?
22-19, 22-19.
ಇಂಗ್ಲೇಜ್ ಆಡ್ತಾನಲ್ಲೇ ಅವ ಅವ.
ಮುಂದಿನ ಪಂದ್ಯಾಟಕ್ಕಾಗಿ ಕೆದ್ಲೂರು ಬಾಯ್ಸ್ ವಿರುದ್ಧವಾಗಿ ಸಿದ್ದೇಶ್ವರ ಕಾಲೋನಿ ಬಾಯ್ಸ್ ದಯವಿಟ್ಟು ಸಿದ್ಧತೆಯಲ್ಲಿರಬೇಕು. ಆಗ ತಪ್ಪಿದಂತಹ ಜಾಣ್ಮೆ. 20-22, 20-22.
ಶಬಾಷ್.
ಜೀರಿಗೆ ಮನೆ ತಂಡದ ಕಪ್ತಾನ ದಯವಿಟ್ಟು ಇಲ್ಲಿ ಕಾಮೆಂಟೇಟರ್ ಬಾಕ್ಸ್ ಬಳಿ ಬರಬೇಕು. ಲೈನ್ ಕ್ರಾಸ್, ನೀವು ಗೆರೆಯನ್ನ ದಾಟಿದ್ದೀರಿ. ಕಾಶ್ಮೀರದ ಗಡಿ ದಾಟಿದರೂ ಕೂಡ ಶಿಕ್ಷೆ, ನಮ್ಮೂರಿನ ವಾಲಿಬಾಲ್ ಅಂಕಣದ ಗೆರೆ ದಾಟಿದರೂ ಕೂಡ ಶಿಕ್ಷೆ.
ಅಬ್ಬಾ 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 ಅಬ್ಬಾ.
ಆಗ ತಪ್ಪಿದಂತಹ ಜಾಣ್ಮೆ. 21-23. ಆಗ ತಪ್ಪಿದಂತ ಹೊಡೆತ. 22-23. ಬಹಳಷ್ಟು ರೋಚಕವಾಗುತ್ತಿರುವಂತಹ ಪಂದ್ಯ. 22-23.
ವರುಣ್ ಫ್ರೆಂಡ್ಸ್ ಶಿವಮೊಗ್ಗ ಅವರು ಹೆಸರು ನೋಂದಾಯಿಸಿರ್ತೀರಿ ಯಾವುದೇ ರೀತಿಯಲ್ಲಿ.
23-23. ಪಂದ್ಯದಲ್ಲಿ ಅವರು ಗೆಲ್ಲುತ್ತಾರೆ, ಅವರು ಗೆಲ್ಲುತ್ತಾರೆ.
ನೀನೇ ಕಣ್ಣು ಹಾಕು.
ಹೌದು.
24-23. ಏನು ಬೇಕಾದರೂ ಆಗಬಹುದು, ಯಾರು ಬೇಕಾದರೂ ಗೆಲ್ಲಬಹುದು. ಪ್ರಥಮ ಪಂದ್ಯ 24-23.
ಇಲ್ಲ.
ಓಹೋ, 24-24ರ ಸಮಬಲ. ಸರ್, ಲೈನ್ ಕ್ರಾಸ್ ಕಾಲ್ ಆಗ್ಬೇಕು. 24 24ರ ಸಮಬಲ. 24-24ರಲ್ಲಿ ತುರ್ತು ಸಭೆಯನ್ನ ಕೈಗೆತ್ತಿಕೊಂಡವರಿದ್ದಾರೆ.
ಅವ್ನ್ ಚಿಂತೆಗೊಳಗ
ಅದು ಏನು ಮಾತಾಡಕ್
ಈ ತರ ಹಿಂಸೆ ಕೊಟ್ರೆ ಅಂತ ಹೇಳ್ತದ ನಾವು ಸೈಡಿಗೆ ಹುಡ್ಗ.
ಭರ್ಜರಿ ಆಟಕ್ಕೆ ಮೋಟ. ಒಂದ್ ಸರ್ವಿಸ್ ಹೆಂಗೈತೆ ನೋಡಲಿ.
ಸರ್ವಿಸ್ ಕ್ರೇಜ್ ಆಗೈತೆ.
ನೋಡು, ಒಂದ ಎರಡು ಬಾ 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 ಬಾ.
25-24.
ಎಷ್ಟಕ್ಕದು?
ಬರುತ್ತೆ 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 ಬರುತ್ತೆ, ಏನೂ ಆಗಿಲ್ಲ.
25ಕ್ಕೆ ಬಟ್ ಎರಡು ಆಯ್ತಲ್ಲ, ಉಪ್ಪಲ್ಲಿ ಆಯ್ತು. ಈಗ ಇವ್ರ ಗೇಮ್ ಅದು.
ನೋಡಲ್ಲೇ, ಭಾರಿ ಆಡ್ತಾನ ಬಿಡವ.
ಪಂದ್ಯಾಟವನ್ನು ತನ್ನದಾಗಿಸಿಕೊಂಡಿರುವಂತ ಪುರಪ್ಪೆ ಮನೆ ಎದುರಾಳಿ ತಂಡವಾಗಿರುವಂತಹ ಅಗಿರ್ಬೇಲು ತಂಡಕ್ಕೂ ಕೂಡ ಪ್ರೀತಿಯ ಅಭಿನಂದನೆ ಸಲ್ಲಿಸಿಕೊಂಡಾಗ ಪಂದ್ಯದಲ್ಲಿ ಗೆಲ್ಲದಿದ್ದರೂ ಪರವಾಗಿಲ್ಲ, ಪ್ರೇಕ್ಷಕರ ಬಲವನ್ನ ಗೆದ್ದಿದ್ದೀರಿ ಎನ್ನುವ ನಿಟ್ಟಿನೊಂದಿಗೆ ಎರಡು ತಂಡಕ್ಕೂ ಕೂಡ.
ಏ, ಭಾರಿ ಆಡ್ತಾನ ಅವನು, ಭಾರಿ ಆಡ್ತಾನೆ. ಹಾ, ಹಿಂಗ.